Episode 31. ಅಮರ್, ಕವಿತಾ, ಹೀನಾ, ಹರ್ಷದ್ ಒಂದೇ ಕಡೆ. 2 ಗಂಟೆಗಳ ಹಿಂದೆ ಫ್ಲೈಟ್ನಲ್ಲಿ ಹೀನಾ ಯಾವಾಗಲೂ ಶಿವನ್ ರುದ್ರಾಕ್ಷಿ ತರ್ತಾ ಇದ್ಲು. ಅವಳಿಗೆ ಅದನ್ನು ತರೋದಕ್ಕೆ ಮರ್ತು ಹೋಗಿದ್ಲು. ಅವಳು ಅಲ್ಲಿದ್ದ ಹೇರ್ ಹೋಸ್ಟರನ್ನು ಕರೆದು ಇಂಗ್ಲೀಷ್ನಲ್ಲೇ, ಇಲ್ಲಿ ಸೋ ಮೆನಿ ಇಂಡಿಯನ್ಸ್ ಇದ್ದಾರೆ, ಅವ್ರ ಹತ್ರ ಶಿವನ್ ಫೋಟೋ ಅಥವಾ ಲಿಂಗ ಏನಾದರೂ ಇದ್ದರೆ ನನಗೆ ಪ್ಲೀಸ್ ಕೊಡೋಕ್ಕಾಗುತ್ತಾ ಫ್ಲೈಟ್ ಇಳಿಯೋ ತನಕ ಅಂತ ರಿಕ್ವೆಸ್ಟ್ ಮಾಡಿದ್ಲು. ನಾರ್ಮಲ್ ಕ್ಲಾಸಲ್ಲಿ ಯಾರೂ ತಂದಿರಲಿಲ್ಲ. ಅವಳು ಬಿಸ್ನೆಸ್ ಕ್ಲಾಸ್ಗೆ ಹೋಗಿ ಹೀನಾ ಹೇಳಿದ ವಿಷಯನ ಹೇಳಿದ್ಲು. ಆಗ ಹರ್ಷದ್ ಹೇರ್ ಹೋಸ್ಟರ್ನ ಕರೆದು, ಇದು ನನಗೆ ಮತ್ತೆ ವಾಪಸ್ ಬೇಕು ಅಂತ ಅವ್ರಿಗೆ ಕೊಟ್ಟ. ಅವರು thank you sir ಅಂತ ಹೇಳಿ ಹೀನಾಗೆ ಒಂದು ರುದ್ರಾಕ್ಷಿಯನ್ನು ತಂದುಕೊಟ್ಲು. ಹೀನಾ ಖುಷಿಯಿಂದ ಅದನ್ನು ಹಿಡಿದು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿಕೊಂಡ್ಲು. ಹರ್ಷದ್ ಮನಸ್ಸಲ್ಲಿ ಅದು ಹೇಗೆ ಕೊಟ್ಟೆ ನಾನು, ಅದು ಹೀನಾದು ಅಂತ ಹೇಳ್ಕೊಳ್ತಾ ಇದ್ದ. ಹೀನಾ ರುದ್ರಾಕ್ಷಿ ಕೊಟ್ಟಿದ್ದು ಯಾರು ಅಂತ ನೋಡೋ ಮನಸ್ಸು ತುಂಬ ಆಗಿತ್ತು. ಅವಳು ಬಿಸ್ನೆಸ್ ಕ್ಲಾಸ್ಗೆ ಹೋಗಿ ನೋಡಿದ್ಲು. ಅಲ್ಲಿ ತುಂಬ ಜನ ಇದ್ದರು. ಅವಳು ಹಾಗೇ ಹೋಗ್ತಾ ಹರ್ಷದ್ ಬಳಿಗೆ ಬಂದು ಯಾರನ್ನು ಕೇಳೋದು ಅಂತ ಹೇಳ್ಕೊಳ್ತಾ ಇದ್ಲು. ಹರ್ಷದ್ಗೆ ಕನ್ನಡ ಅರ್ಥ ಆಗಿ ಏನಾಗಬೇಕು ಅಂತ ಕೇಳ್ದ. ಹೀನಾ ಅದು ನನಗೆ ಈ ರುದ್ರಾಕ್ಷಿ ಅಂತ ಹೇಳೋಕೆ ಹೊರಟಿದ್ಲು. ಫ್ಲೈಟ್ ಸ್ವಲ್ಪ ಬಾಗಿ ಮೇಲೆ ಹೋಯ್ತು. ಅವಳು ಹರ್ಷದ್ ಮೇಲೆ ಬಿದ್ದುಬಿಟ್ಲು. ಅವಳು ಕೂಡಲೇ ಎದ್ದು ಸಾರಿ ಅಂತ ಹೇಳಿ ಅಲ್ಲಿಂದ ಹೊರಟುಬಿಟ್ಲು. ಹರ್ಷದ್ ಹೀನಾ ವಾಯ್ಸನ್ನು ಗುರ್ತಿಡಿಯೋದಕ್ಕಾಗಿರಲಿಲ್ಲ. ಕಾಡಲ್ಲೊಳಗೆ ಮೂಗು ಆಲ್ಮೋಸ್ಟ್ ಕಟ್ಕೊಂಡಿತ್ತು. ಇಬ್ರಿಗೂ ಈ ಕಾನ್ಫಿಡೆನ್ಸ್ ಒಂದು ರೀತಿ ಫೀಲ್ ಮಾಡಿಸಿತ್ತು. ಹೀನಾ ಅವಳ ಸೀಟ್ಗೆ ಹೋಗಿ ಕುತ್ಕೊಂಡ್ಲು. ಸುಮ್ಮನೆ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ಹರ್ಷದ್ಗೆ ಹೀನಾ ನೆನಪಾಗಿ, ನೀನು ಸೇರೋದು ಇನ್ನೂ ಎಷ್ಟು ದಿನ, ಅಮೇರಿಕಾಗೆ ಬಂದು ವಾಪಸ್ ಹೋಗೋ ಹಾಗಾಗ್ತಿದೆ ಅಂತ ಹೇಳ್ಕೊಂಡ. ಅಮರ್ ಹರ್ಷದ್ಗೆ ಅಮೇರಿಕಾದಲ್ಲಿ ನಡೀತಿರೋ ಅಪ್ಡೇಟ್ ಕೊಡ್ತಾ ಇದ್ದ. ಹಾಗಾಗಿ ಅವರು ಚಿಂತೆ ಕಡಿಮೆ ಮಾಡ್ತಾ ಇದ್ದ. ಕವಿತಾ ಸೀದಾ ಏರ್ಪೋರ್ಟ್ ಕಡೆ ಹೊರಟ್ಲು. ಅಮರ್ ಕೂಡ ಏರ್ಪೋರ್ಟ್ ಕಡೆ ಹೊರಟಿದ್ದ. ಇಬ್ರು ಏರ್ಪೋರ್ಟ್ ಹತ್ರ ಬಂದು ತಲುಪಿದ್ರು. ಕವಿತಾಗೆ ಹೊಟ್ಟೆ ಹಸ್ವಾಗಿ ಅಲ್ಲೇ ಇದ್ದ ಹೋಟೆಲ್ ಹತ್ರ ಹೋಗಿ ಸ್ನ್ಯಾಕ್ಸ್ ತಿಂತಿದ್ಲು. ಅಮರ್ಗೆ ದಾಹ ಆಗಿ ಹೋಟೆಲ್ ಕಡೆ ಹೊರಟ. ಅವನು ಹಿಂದೆಯಿಂದಾನೇ, ಇದು ಕವಿತಾ, ಇವಳು ಕೆಲಸ ಇದೆ ಅಂತ ಹೇಳಿದ್ಲು, ನಾನೇನಾದರೂ ಫಾಲೋ ಗಿಲೋ ಮಾಡ್ತಿದ್ದಾಳಾ ಅಂದ್ಕೊಂಡ. ಆಗ ಅವನಿಗೆ ಅವನೇ ನಿನ್ನ ಇಮ್ಯಾಜಿನೇಷನ್ ಜಾಸ್ತಿ ಆಯಿತು ಅಂತ ಅವಳು ಹಿಂದೆ ಹೋದ. ಅವಳು ಅದೇ ಟೈಮ್ಗೆ ಜ್ಯೂಸ್ ಹಿಡ್ಕೊಂಡು ಹಿಂದೆ ತಿರುಗಿದ್ಲು. ಅಷ್ಟೆ, ಅವನ ಶರ್ಟ್ಗೆ ಜ್ಯೂಸ್ ಗುಡ್ಸಿದ್ಲು. ಅಯ್ಯೋ ಏನು ಕವಿತಾ ಅವರೇ ಅಂತ ಹೇಳ್ದ. ಆಗ ಕವಿತಾ ಅಮರ್ನನ್ನ ನೋಡಿ, ನೀವಾ, ನೀವು ನನ್ನ ಹಿಂದೆ ನಿಂತ್ಕೊಂಡು ಏನು ಮಾಡ್ತಿದ್ರಿ? ನಿಮ್ಮನ್ನ ನೋಡಿ ಮಾತಾಡ್ಸೋಣ ಅಂತ ಬಂದೆ, ಆದರೆ ನೀವು ನಾನು ಕರೆಯೋದ್ರೊಳಗಡೆ ಹೀಗೆ ಮಾಡಿಬಿಟ್ರಿ ಅಂತ ಅಂದ. ಕವಿತಾ, ಸಾರಿ ಬಾಲು, ನಾನು ನೋಡಿಲ್ಲ ಅಂತ ಹೇಳಿದ್ಲು. ಅದೇ ಟೈಮಿಗೆ ಅಲ್ಲಿನ ವರ್ಕರ್, ಸರ್ ವಾಶ್ರೂಮಲ್ಲಿದೆ, ಕ್ಲೀನ್ ಮಾಡ್ಕೊಳ್ಳಿ ಅಂತ ಕೈ ತೋರಿಸ್ದ. ಅಮರ್ ಅಲ್ಲಿ ಹೊರಟ. ಕವಿತಾಗೆ ಕೂಡ ಕಾಲಿನ ಮೇಲೆ ಎಲ್ಲ ಜ್ಯೂಸ್ ಬಿದ್ದಿತ್ತು.
ಅವಳು ಅಮರ್ನ ಫಾಲೋ ಮಾಡ್ತಾ ಹೋದ್ಲು. ಫ್ಲೈಟಲ್ಲಿ ಹೀನಾ ಇನ್ನೇನು ಫ್ಲೈಟ್ ಲ್ಯಾಂಡ್ ಆಗೋದು 10 ನಿಮಿಷ ಇದೆ ಅನ್ನುವಾಗ ಹೇರ್ ಹೋಸ್ಟರನ್ನು ಕರೆದ್ಲು. ಅದೇ ಟೈಮ್ಗೆ ಇನ್ನು ಇಬ್ಬರು ಅವಳನ್ನ ಕರೆದ್ರು. ಹೇರ್ ಹೋಸ್ಟರ್ ಹೇಳಿ ಅಂದಾಗ, ನೀವು ಈ ರುದ್ರಾಕ್ಷಿ ಕೊಟ್ಟವರ ಡ್ರೆಸ್ ಕಲರ್ ಹೇಳಿ, thank you ಹೇಳ್ತೀನಿ ಅಂತ ಕೇಳಿದ್ಲು. ಆಗ hair host blue and white dress ಅಂತ ಹೇಳಿದ್ಲು. ಹೀನಾಗೆ ನಾನು ಅವ್ರ ಮೇಲೆ ಬಿದ್ದಿರೋರಾ ಅಂತ ಹೋದ್ಲು. ಅಲ್ಲಿ ಹರ್ಷದ್ ಬಿಟ್ಟು ಯಾರು ಬ್ಲೂ ಶರ್ಟ್ ಹಾಕ್ಕೊಂಡಿರಲಿಲ್ಲ. ಅವಳು ಸೀದಾ ಹರ್ಷದ್ ಹತ್ರ ಹೋಗಿ thank you so much ನನಗೆ ಇದು ಕೊಟ್ಟಿದ್ದಕ್ಕೆ ಅಂತ ಹೇಳಿದ್ಲು. ಹರ್ಷದ್ ಮಲಗಿದ್ದವನು ಮೇಲೆ ಎದ್ದು ಏನು ಅಂದ. ಆಗ ಅವಳು thank you so much ನನಗೆ ರುದ್ರಾಕ್ಷಿ ಕೊಟ್ಟಿದ್ದಕ್ಕೆ ಅಂದ್ಲು. ಹರ್ಷದ್ ಓಕೆ ಅಂತ ಮೊದಲು ಅದನ್ನು ತೊಟ್ಕೊಂಡ. ಅವನಿಗೆ ಅದು ಯಾಕೆ ಕೊಟ್ಟೆ ಅಂತ ಇನ್ನೂ ಗೊತ್ತಿರಲಿಲ್ಲ. ಹೀನಾ ಮತ್ತೆ thank you ಹೇಳಿ ಹೋಗ್ತಾ ಇದ್ಲು. ಫ್ಲೈಟ್ ಲ್ಯಾಂಡಿಂಗ್ ಆಗೋ ಟೈಮ್ ಹೀನಾ ಬ್ಯಾಲೆನ್ಸ್ ತಪ್ಪಿ ಬೀಳುವಂತೆ ಆದ್ಲು. ಹರ್ಷದ್ ಅವಳನ್ನ ಹಿಡಿದು ಎಳ್ಕೊಂಡ. ಅವನಿಗೂ ಬ್ಯಾಲೆನ್ಸ್ ಕಷ್ಟ ಆಗಿತ್ತು, ಬಟ್ ಸೀಟ್ ಬೆಲ್ಟ್ ಹಾಕಿದ್ರಿಂದ ಬೇಗ ಬ್ಯಾಲೆನ್ಸ್ ಮಾಡ್ಕೊಂಡ. ಅವನು ಅವಳನ್ನ ತನ್ನ ಬಳಿ ಎಳ್ಕೊಂಡ. ಹೀನಾ ಅವನ ಎದೆ ಮೇಲೆ ಬಿದ್ಲು. ಇವಳಿಗೆ ಅವನ ಹಾರ್ಟ್ ಬೀಟ್ ಕೇಳಿಸ್ತಿತ್ತು. ಹರ್ಷದ್ಗೂ ಏನೋ ಫೀಲ್ ಆಗ್ತಾ ಅವನ ಹಾರ್ಟ್ ಬೀಟ್ ಅವನಿಗೆ ಕೇಳಿಸ್ತಾ ಇತ್ತು. ಹೀನಾಗೆ ಹಾರ್ಟ್ ಬೀಟ್ ಮ್ಯೂಸಿಕ್ ಆಗಿ ಫೀಲ್ ಆಯಿತು. 5 ನಿಮಿಷದ ನಂತರ ಫ್ಲೈಟ್ ಲ್ಯಾಂಡಿಂಗ್ ಆಯಿತು. ಎಲ್ಲ ಫ್ಲೈಟ್ ಇಂದ ಜಾಗ ಖಾಲಿ ಮಾಡ್ತಾ ಇದ್ರು. ಹರ್ಷದ್ ಹಾಗೆ ಹೀನಾ ಹಾಗೆ ಇದ್ರು. ಹರ್ಷದ್ಗೆ ಹೀನಾ ನೆನಪಾಯಿತು. ಅವನು ಮೇಡಮ್ ಹೆದರ್ಕೋಬೇಡಿ, ಎದೇಳಿ ಅಂತ ಹೇಳ್ದ. ಹೀನಾ ನಿಧಾನವಾಗಿ ಕಣ್ಬಿಟ್ಟು ಮತ್ತೆ thank you ಅಂತ ಹೇಳಿದ್ಲು. ಸರಿ ಅಂತ ಹರ್ಷದ್ ಹೇಳ್ದ. ಹೀನಾ ಅವಳ ಸೀಟ್ಗೆ ಹೋದ್ಲು. ಫ್ಲೈಟ್ ಡೋರ್ ಓಪನ್ ಆಯಿತು. ಹೀನಾ ಫೋನ್ ಕೆಳಗೆ ಬಿತ್ತು. ಅವಳದನ್ನ ಹುಡುಕ್ತಾ ಇದ್ಲು. ಎಲ್ಲರೂ ಕೆಳಗೆ ಇಳೀತಾ ಇದ್ರು. ಹೀನಾ ಫೋನ್ ತಗೊಂಡು ಇಳಿಯೋದಕ್ಕೆ ಅಂತ ಹೊರಟ್ಲು. ಹರ್ಷದ್ ಕೂಡ ಅದೇ ಟೈಮ್ಗೆ ಅವನು ಆಚೆ ಬಂದ. ಹೀನಾ ದುಪ್ಪಟ್ಟ ಅವನ ಕಾಲಿನ ಕೆಳಗಡೆ ಇಳಿದು ಎಲ್ಲರ ಕಾಲಿಗೆ ಸಿಗೋ ಹಾಗೆ ಆಗಿತ್ತು. ಅದನ್ನ ಹೀನಾ ಗಮನಿಸ್ಲಿಲ್ಲ. ಹರ್ಷದ್ ನೋಡೋ ತನಕ ನೋಡಿ ಯಾರಿದು ನನಗೆ ಸಿಗ್ತಾಳೆ ಅಂತ ಓಡ್ ಹೋಗಿ ಅವಳ ದುಪ್ಪಟ್ಟ ಎತ್ತಿ ಮೇಡಮ್ ಏನು ನೀವು ಅಂತ ಕೊಟ್ಟ. ಹುಷಾರಾಗಿ ನೋಡ್ಕೊಂಡು ಓಡಾಡಿ, ಇದು ಮೂರನೇ ಸಲ ನನಗೆ ಯಾವುದಾದ್ರೂ ವಿಷಯದಲ್ಲಿ ಸಿಗ್ತಾ ಇರೋದು ಅಂತ ದುಪ್ಪಟ್ಟನ ತೆಗೆದು ಹೀನಾ ಕೊಟ್ಟ. ಹೀನಾ ಗಾಬರಿಯಿಂದ ತಲೆ ಮೇಲೆ ದುಪ್ಪಟ್ಟ ಹಾಕ್ಕೊಂಡು ಮುಖನ ಕಾಣದಂತೆ ಕ್ಲೀನಾಗಿ ದುಪ್ಪಟ್ಟದಿಂದ ಹಾಕ್ಕೊಂಡ್ಳು. ಅವಳು ಮತ್ತೆ thank you so much ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ it's okay ಅಂತ ಹೇಳ್ದ. ಇಬ್ರು ಜೊತೆಯಲ್ಲೇ ಹೊರಟ್ರು. ಇಬ್ರು ತಮ್ಮ ತಮ್ಮ ಲಗೇಜ್ ತಗೊಂಡು ಒಟ್ಟಿಗೆ ಬಂದರು. ಅದೇ ಸಮಯಕ್ಕೆ ಹೀನಾ ತಂಗಿ ಕವಿತಾ ಮುಖಾನ ಒಂದ್ ರೀತಿ ಮಾಡಿಕೊಂಡು ವಾಶ್ರೂಮಿಂದ ಆಚೆ ಬಂದ್ಲು. ಅಮರ್ ಕನ್ನಡಿ ಮುಂದೆ ನಿಂತ್ಕೊಂಡು ಏನಾಯ್ತು ಈಗ, ಅಯ್ಯೋ ಇದು ನಿಜಾನಾ ಅಂತ ಗಾಬರಿ ಮತ್ತೆ ಖುಷಿಯಿಂದ ಅವನಿಗೇನೋ ಮಾತಾಡ್ಕೊಳ್ತಿದ್ದ. ಕವಿತಾ ಹೊರಟೋಗಿದ್ಲು. ಅಮರ್ ಬಾಲು ಹಿಂದೆ ತಿರುಗಿ ಕವಿತಾ ಅದು ಅಂತ ಏನೋ ಹೇಳೋಕ್ ತಿರುಗ್ದ. ಆದ್ರೆ ಕವಿತಾ ಅಲ್ಲಿರ್ಲಿಲ್ಲ. ಅವನು ಅಯ್ಯೋ ಅಂತ ಅವಳ ಹಿಂದೆ ಓಡ್ ಹೋದ. ಹೋದವನು ಕವಿತಾ ಯಾಕೆ ಬಂದಿದ್ಯಾ?
ನನ್ನ ಮಾತು ಕೇಳದೆ ನನ್ನ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡ, ಅದು ಮಿಸ್ಸಾಗಿದ್ದು, ಏನಾಯಿತು ಅಂದರೆ ಅಂತ ಹೇಳ್ತಾ ಇದ್ದ. ಕವಿತಾ, ನಾನು ನೋಡಿದೆ ಬಿಡು, ಹೋಗಲಿ ಅಂತ ಹೇಳಿದ್ಲು. ಅದು ನನ್ನಿಂದ ಆಗಿದ್ದು, ನೀನು ಯಾಕೆ ಇಷ್ಟೊಂದು ನರ್ವಸ್ ಆಗ್ತಾ ಇದೆಯಾ, ನಾನೇನು ತಪ್ಪು ತಿಳ್ಕೊಂಡಿಲ್ಲ ಅಂತ ಹೇಳಿದ್ಲು. ಆಗ ಅಮರ್ ಪಕ್ಕಾ ಅಲ್ವಾ ಅಂತ ಕೇಳ್ದ. ಕವಿತಾ ಹೌದು ಪಕ್ಕಾ ಅಂತ ಹೇಳಿ ಟೈಮ್ ಆಯ್ತಲ್ಲ, ಇನ್ಯಾಕೆ ಅಕ್ಕ ಬಂದಿಲ್ಲ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ದಾರಿಯನ್ನು ನೋಡ್ತಾ ಇದ್ಲು. ಅದೇ ಸಮಯಕ್ಕೆ ಅಮರ್ ಮತ್ತು ಹೀನಾ ಒಟ್ಟಿಗೆ ಬಂದರು. ಹರ್ಷದ್ ಅಮರ್ ಒಂದು ಹುಡುಗಿ ಜೊತೆ ನಿಂತಿರೋದನ್ನ ನೋಡಿ, ಇದೇನಿದು ನಮ್ಮ ಅಮರ್ ಇದು ಹುಡುಗಿ ಜೊತೆ ನಿಂತಿದ್ದಾನೆ ಅಂತ ಹರ್ಷದ್ ಆಶ್ಚರ್ಯದಿಂದ ಅಮರನ್ನ ನೋಡ್ತಾ ಇದ್ದ. ಇನ್ನು ಹೀನಾನ ಕೇಳಬೇಕಾ, ಅವಳು ಕೂಡ ಕವಿತಾ ಯಾವುದೋ ಹುಡುಗನ ಜೊತೆ ನಿಂತಿದ್ದಾಳೆ, ಇದು ನಿಜಾನಾ ಅಂತ ನೋಡ್ತಾ ಇದ್ಲು. ಕವಿತಾ ಇದೇನು ಅಂತ ಫೋನ್ ತೆಗೆದು ಅಕ್ಕನ ಮೆಸೇಜ್ ನೋಡಿದ್ಲು. Heena pink colour dress, sky blue colour dupatta ಹಾಗೆ ಬ್ಲ್ಯಾಕ್ ಮಾಸ್ಕ್ ಹಾಕಿದ್ದೀನಿ ಅಂತ ಮೆಸೇಜ್ ಹಾಕಿದ್ಲು. ಇದು ಅಕ್ಕನೇ, ಆದರೆ ಆ ಹುಡುಗ ಯಾರು ಅಂತ ನೋಡಿದ್ಲು. ಹೀನಾ ಹಾಗೆ ಹರ್ಷದ್ ಕವಿತಾ ಮತ್ತೆ ಅಮರ್ ಇರೋ ಕಡೆ ಬಂದು ನಿಂತ್ಕೊಂಡ್ರು. ಆಗ ಅಮರ್ ಇದು ಯಾರು ಅಂತ ಕೇಳ್ದ. ಹರ್ಷದ್ ಈಗ ತಾನೇ ಸಿಕ್ಕರು, ಫ್ಲೈಟಲ್ಲಿ ಪರಿಚಯ ಆದವರು ಅಂತ ಹೇಳ್ದ. ಅದೇ ಟೈಮ್ಗೆ ಕವಿತಾ ಬಾಲು ಇವರು ನನ್ನ ಕಸಿನ್ ಅಂತ ಹೇಳಿದ್ಲು. ಹರ್ಷದ್ ಏನು ಅಮರ್ ಯಾವಾಗ ಬಾಲು ಆದ ಅಂತ ಅಂದ್ಕೊಂಡು ಅವನ ಕಡೆ ನೋಡ್ದ. ಆಗ ಕವಿತಾ ಅಕ್ಕ ಇವ್ರು ಬಾಲು ಅಂತ ಪರಿಚಯ ಮಾಡಿದ್ಲು. ಇವರು 2 ತಿಂಗಳ ಹಿಂದೆ ಸಿಕ್ಕಿದ್ರು, ಈಗ ಮತ್ತೆ ಇಲ್ಲಿ ಸಿಕ್ಕಿದ್ದಾರೆ ಅಂತ ಹೇಳಿದ್ಲು. ಆಗ ಹೀನಾಗೆ ಸಮಾಧಾನ ಆಯಿತು. ಅಮರ್ನ ಹರ್ಷದ್ ಒಂದು ರೀತಿ ನೋಡ್ತಾ ಇದ್ದ. ಇವರು 4 ಜನರ ಮಧ್ಯೆ ಏನಾಗುತ್ತೆ, ಹೀನಾ ಅವ್ರಿಗೆ ಮುಖ ತೋರಿಸ್ತಾಳಾ, ಅಮರ್ಗೀಗ ಆದರೂ ಕವಿತಾ ಬಗ್ಗೆ ತಿಳ್ಕೊಬೇಕು ಅನ್ಸುತ್ತಾ? ಇದನ್ನೆಲ್ಲ ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಎಪಿಸೋಡ್ 32, ಅಮರ್ ಮತ್ತು ಹೀನಾ ಮಾಡಿದ ಆಪರೇಷನ್. ಹರ್ಷದ್ ಏನು ಅಮರ್ ಯಾವಾಗ ಬಾಲು ಆದ ಅಂತ ಅಂದ್ಕೊಂಡ. ಅವನು ಅವನ ಕಡೆ ತಿರುಗಿ ನೋಡ್ದ. ಆಗ ಕವಿತಾ ಅಕ್ಕ ಇವ್ರು ಬಾಲು ಅಂತ ಪರಿಚಯ ಮಾಡಿದ್ಲು. ಇವರು ಈ 2 ತಿಂಗಳ ಹಿಂದೆ ಸಿಕ್ಕಿದ್ರು, ಈಗ ಮತ್ತೆ ಇಲ್ಲಿ ಸಿಕ್ಕಿದ್ದಾರೆ ಅಂತ ಹೇಳಿದ್ಲು. ಆಗ ಹೀನಾಗ ಸಮಾಧಾನ ಆಯಿತು. ಅಮರ್ನ ಹರ್ಷದ್ ಒಂದು ರೀತಿ ನೋಡ್ತಾ ಇದ್ದ. ಇನ್ನು ಅಮರ ಅಣ್ಣನ ರಿಯಾಕ್ಷನ್ ನೋಡಿ ಕವಿತಾ ಇವರು ನನ್ನ ಅಣ್ಣ ಹರ್ಷದ್ ಅಂತ ಹೇಳ್ದ. ಆ ಹೆಸರು ಹೇಳ್ತಾ ಇದ್ದ ಹಾಗೆ ಹೀನಾ ಅವನ ಮುಖಾನ ಒಂದು ಬಾರಿ ತಿರುಗಿ ನೋಡಿದ್ಲು. ನಂತರ ಅವಳನ್ನೇ ಅವಳು ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆದ್ಲು. ಕವಿತಾ ಹೌದಾ, ನೈಸ್ ಟು ಮೀಟ್ you ಅಂತ ಹೇಳಿದ್ಲು. ಕವಿತಾಗೆ ಅಕ್ಕನ ಪರಿಚಯ ಮಾಡೋದಾ ಬೇಡವಾ ಅಂತ ನೋಡಿದ್ಲು. ಹೀನಾದು ಜಾಸ್ತಿ ಬೇಡ ಅನ್ನೋ ರಿಯಾಕ್ಷನ್ ಇರಲಿಲ್ಲ. ಹೀನಾ ಕವಿತಾನ ನೋಡಿ ಕಣ್ಮಿಟುಕಿಸಿದ್ಲು. ಆಗ ಕವಿತಾ ಇವಳು ಪ್ರಿಯಾ ಅಂತ ಹೇಳಿದ್ಲು. ಎಲ್ಲರೂ 3 ನಿಮಿಷ ಮಾತಾಡಿದ್ರು. ಆಗ ಅಮರ್ ಬಾಲು ನಿಮ್ಮ ಅಕ್ಕ ಯಾಕೆ ಈಗ ಫೇಸ್ ಕವರ್ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ದ. ಆಗ ಕವಿತಾ ಹೀನಾ ಇಬ್ಬರು ಅವ್ರ ಮುಖ ನೋಡಿಕೊಂಡು ಕವಿತಾ ಅದು ಅದು ಅದೇನಿಲ್ಲ, ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಇದೆ, ಮುಖ ಸ್ವಲ್ಪ ಗಾಯ ಆಗಿದೆ, ಅದಕ್ಕೆ ಕವರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ದ. ಆಗ ಅಮರ್ ಹೌದಾ ಸರಿ ಅಂತ ಹೇಳ್ದ.
ಇವರಿಬ್ಬರು ಮಾತಾಡ್ತಿದ್ರೆ ಹೀನಾ ಹರ್ಷದ್ನ ನೋಡೋದು, ಹರ್ಷದ್ ಹೀನಾನ ನೋಡೋದು, ಅದೇ ನಡೀತಾ ಇತ್ತು. ಅವರಿಗೆ ಅವ್ರು ಯಾರಂತ ತಿಳಿದೇ ಇದ್ರೂ ಅವ್ರ ಹಾರ್ಟಿಗೆ ಚೆನ್ನಾಗಿ ತಿಳಿತಾ ಇತ್ತು. ಹೀನಾಗೆ ಮೆಸೇಜ್ ಬಂತು, ಹೀನಾ ರೀಚ್ ಆದ್ರ? ಆಗ ಹೀನಾಗೆ ಒಂದು ಆಪ್ರೇಷನ್ ಇದೆ ಅಂತ ನೆನಪಾಗಿ ಕವಿತಾ ನಡಿ ಹೋಗೋಣ ಅಂತ ಹೇಳಿದ್ಲು. ಅದೇ ಸಮಯಕ್ಕೆ ಹೇರ್ ಹೋಸ್ಟರ್ ಬಂದು, ಮೇಡಮ್ ಇವರೇ ನಿಮಗೆ ರುದ್ರಾಕ್ಷಿ ಕೊಟ್ಟಿದ್ದು ಅಂತ ಹರ್ಷದ್ನ ತೋರಿಸಿ ಹೇಳಿದ್ಲು. ಆಗ ಹೀನಾ ಹೌದಾ ಅಂತ ಹೇಳಿ, thank you so much, ರುದ್ರಾಕ್ಷಿ ಕೊಟ್ಟಿದ್ದಕ್ಕೆ ನಾನು ಅಲ್ಲಿಗೆ ಬಂದಿದ್ದೆ, ರುದ್ರಾಕ್ಷಿ ಕೊಟ್ಟಿದ್ದವ್ರಿಗೆ thanks ಹೇಳೋಣ ಅಂತ, ಆದರೆ thank you ಹೇಳೋದು ಬಿಟ್ಟು ಬೇರೆ ಎಲ್ಲನೂ ಆಯಿತು, thank you so much ಮತ್ತೆ ಕೊಟ್ಟಿದ್ದಕ್ಕೆ ಅಂತ ಹೇಳಿದ್ಲು. ಹರ್ಷ ಹೋಗ್ಲಿ ಬಿಡಿ ಅಂತ ಹೇಳ್ದ. ಹರ್ಷದ್ಗೂ ಕೂಡ ಡಾಕ್ಟರಿಂದ ಕಾಲ್ ಬಂತು. ಅಮೇಲಿಯಾ ಮಾರ್ಟಿನ್ ಅವರು ಮಂಗಳೂರಿಗೆ ತಲುಪಿದ್ರು. ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಮನೆಯವ್ರಿಗೆ ಹೇಳಿ ಅಂತ ತಿಳಿಸಿದ್ರು. ಅವನು ಸರಿ ಅಂತ ಹೇಳಿ thank you ಅಂತ ಹೇಳಿ ಅಮರ್ನ ಕರ್ಕೊಂಡು ನಡಿ ಹೋಗೋಣ, ಕೆಲಸ ಬಂತು ಅಂತ ಹೇಳ್ದ. ಹರ್ಷದ್ ಹೀನಾ ಮತ್ತು ಕವಿತಾ ಕಡೆ ತಿರುಗಿ ಬಾಯ್ ಮಾಡಿ ಮುಂದೆ ಸಿಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ. ಹೀನಾ ಕವಿತಾಗೆ ಒಂದು ಆಪ್ರೇಷನ್ ಇದೆ, ಮೊದಲು ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದ್ಲು. ಅಕ್ಕ ಏನು ನೀನು ಇಲ್ಲೂ ಕೆಲಸನಾ ಅಂತ ಕೇಳಿದ್ಲು. ಜೀವ ಉಳಿಸೋದು ಕೆಲಸ, ಕರ್ತವ್ಯ ಅಂತ ಹೇಳಿದ್ಲು. ಏನಾದರೂ ಹೇಳ್ತೀಯ ಅಲ್ವಾ ನೀನು ಅಂದ್ಲು. ನೀನು ನೆಕ್ಸ್ಟ್ ಡಾಕ್ಟರ್ ಆಗ್ತೀಯ ಅಲ್ವಾ, ನಿನಗೆ ಆಗ ಎಲ್ಲ ಅರ್ಥ ಆಗುತ್ತೆ ಸರಿನಾ ಅಂತ ಹೇಳಿದ್ಲು. ಮಂಗಳೂರಿನ PVR ಹಾಸ್ಪಿಟಲ್ಗೆ ಮೊದಲೇ ಅಮರ್ ಹರ್ಷದ್ ತಲುಪಿದ್ರು. ಅವರು ಅಮೇಲಿಯಾ ಮಾರ್ಟಿನ್ ಅವರು ಬರ್ತಾರೆ ಅಂತ ಆಸ್ಪತ್ರೆ ಸ್ಟಾಫ್ಗಳಿಗೆ ಹೇಳಿದರು. ಕವಿತಾ ಹಾಗೆ ಹೀನಾ ಹಾಸ್ಪಿಟಲ್ ದೂರ ಇದೆ ಅನ್ನೋ ಆಗ ಹೀನಾ ಕವಿತಾಗೆ, ನೀನು ಆಪ್ರೇಷನ್ ರೂಮಿಗೆ ಬಂದು ನನಗೆ ಹೆಲ್ಪ್ ಮಾಡು, ನೀನು ಈಗಿಂದಾನೇ ಎಲ್ಲನೂ ಕಲ್ತ್ಕೋಬೇಕು ಕವಿತಾ ಅಂತ ಹೇಳಿದ್ಲು. ಆಗ ಹೌದಾ ನಾನಾ, ಸರಿ ಆಯಿತು ಅಕ್ಕ ಅಂತ ಹೇಳಿದ್ಲು. ಆಗ ಹೀನಾ, ಯಾಕೆ ಕವಿತಾ ಹೀಗೆ ಹೇಳ್ತಾ ಇದೆಯಾ ಯಾಕೆ ಅಂದ್ಲು. ಅದಕ್ಕೆ ಕವಿತಾ, ಅದು ಅದು ಇದು ಅಂತ ಕೆಲಸ ಇತ್ತು ಅಲ್ವಾ, ಮೂಡಿರಲಿಲ್ಲ ಅಕ್ಕ ಅಂತ ಹೇಳಿದ್ಲು. ಆಗ ಹೀನಾ, ನೋಡ್ ಕವಿತಾ, ಈ ಕೆಲಸ ನಮ್ಮ ಪರ್ಸ್ನಲ್ ಲೈಫ್ಗೆ ಕಷ್ಟ ಆಗ್ಬೋದು, ಆದರೆ ನಾವು ನಮ್ಮ ಕೆಲಸನ ಯಾವತ್ತೂ ಬಿಡಬಾರ್ದು ಅಂತ ಹೇಳಿದ್ಲು. ಆಗ ಕವಿತಾ ಸರಿ ಅಕ್ಕ ಅಂತ ಒಪ್ಕೊಂಡ್ಲು. ಇಬ್ಬರು PVR hospital ಒಳಗೆ ಬಂದರು. ಬಂದು ಸೀದಾ ಮೇನ್ ಆಫೀಸ್ ರೂಮ್ಗೆ ಹೋದರು. ಹೀನಾ ಅವಳ ಡಾಕ್ಟರ್ IDಯನ್ನು ತೋರಿಸಿದ್ಲು. ಅಷ್ಟೇ, ಅಲ್ಲಿ ಕೂತಿದ್ದ ಹಾಸ್ಪಿಟಲ್ ಚೇರ್ಮನ್ ಮೇಲೆದ್ದು ಏನಾಗಬೇಕು ಅಂತ ಹೇಳಿದ್ರು. ಆಗ ಅವನಿಗೆ ಒಂದು ಫೋನ್ ಕಾಲ್ ಬಂತು. ಅಮೇಲಿಯಾ ಮಾರ್ಟಿನ್ ಅವರು ಅವರಿಗೆ ಆಪ್ರೇಷನ್ಗೆ ಹೆಲ್ಪ್ ಮಾಡಿ ಅಂತ ಹಾಸ್ಪಿಟಲ್ ಮುಖ್ಯಸ್ಥರು ಹೇಳಿದರು. ಹಾಸ್ಪಿಟಲ್ನಲ್ಲಿ ಹರ್ಷದ್ ಟೆನ್ಷನಲ್ಲಿ ಕೂತಿದ್ದ. ಆಗ ಅವನಿಗೆ ಕಾಲ್ ಬಂತು, ಅಮೇಲಿಯಾ ಮಾರ್ಟಿನ್ ಅವ್ರು ಬರ್ತಿದ್ದಾರೆ, ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಅವರು ಲೋ ಪ್ರೊಫೈಲ್ ಮೇಂಟೈನ್ ಮಾಡಲು ಇಷ್ಟಪಡ್ತಾರೆ, ನೀವು ಅವ್ರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರು. ಆಗ ಹರ್ಷದ್, ಓಕೆ, ನಿಮ್ಮಿಂದ ಇನ್ನೂ ಒಂದು ಹೆಲ್ಪ್ ಆಗಬೇಕು ಅಂತ ಕೇಳ್ದ. ಆಗ ಆ ಕಡೆಯಿಂದ ಆ ವ್ಯಕ್ತಿ, ಏನು ಹೇಳಿ ಹರ್ಷದ್ ಅಂತ, ನನ್ನ ತಮ್ಮ ಅವನು ಬೆಸ್ಟ್ ಡಾಕ್ಟರ್, ಅವನು ಆಪ್ರೇಷನಲ್ಲಿ ಇರ್ತಾನೆ ಅಂತ ಹೇಳ್ದ.
ಆಗ doctor sure, but Amelia Martin ಅವ್ರಿಗೆ ತೊಂದರೆ ಆಗಬಾರ್ದು ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ಹರ್ಷದ್ಗೆ ಅವನ ತಮ್ಮನ ಮೇಲೆ ಹೆಮ್ಮೆ ಇತ್ತು. ಅವನು ಇಂಡಿಯಾ ಅಲ್ಲಿ ಟಾಪ್ 10 ಡಾಕ್ಟರ್ ಪೈಕಿ ಒಬ್ಬನಾಗಿದ್ದ. ಆದರೆ ಅವನು ಇನ್ನೂ ಕಲಿಯೋದು ಇತ್ತು. ಆದರೆ ನಾನು ಕೋಮಾಗೆ ಹೋಗಿದ್ರಿಂದ ಅವನು ವಾಪಸ್ ಇಂಡಿಯಾಗೆ ಬಂದ ಅನ್ನೋ ಗಿಲ್ಟ್ ಹರ್ಷದ್ಗೆ ಇತ್ತು. ಅಮೇಲಿಯಾ ಮಾರ್ಟಿನ್ ಬೆಸ್ಟ್ ಡಾಕ್ಟರ್, ಅವರ ಟ್ರಿಕ್ಸ್ ಹಾರ್ಟ್ ವಿಷಯಗಳಲ್ಲಿ ಇವನಿಗೆ ತಿಳಿಯಲಿ ಅನ್ನೋದಾಗಿತ್ತು. ಅಮರ್ನ ಕರೆದು ಹರ್ಷದ್, ನೀನು ಆಪ್ರೇಷನ್ಗೆ ಹೋಗು ಅಂತ ಹೇಳ್ದ. 2 ನಿಮಿಷ ಅಮರ್ಗೆ ಭಯ ಆದರೂ ಅವನು ಒಪ್ಕೊಂಡ. ಹೀನಾ ಹಾಗೆ ಕವಿತಾ ಆಪರೇಷನ್ ರೂಮ್ ಒಳಗಡೆ ಇದ್ರು. ಕವಿತಾಗೆ ಹೀನಾ ಪೇಷಂಟ್ಗೆ ಏನು ಪ್ರಾಬ್ಲಮ್ ಇದೆ, ಹೇಗೆ ಅದನ್ನು ಸರಿ ಮಾಡಬೇಕು ಅಂತ ಪೇಷಂಟ್ ಫೈಲ್ ಚೆಕ್ ಮಾಡ್ತಾ ಕವಿತಾಗೆ ಹೇಳ್ತಿದ್ಲು. ಅದೇ ಟೈಮ್ಗೆ ಅಮರ್ ಕೂಡ ರೆಡಿಯಾಗಿ ಬಂದ. ಹೀನಾ ಹೇಳ್ತಿದ್ದ ಅವನು ಕೇಳಿಸ್ಕೊಂಡು ಕೇಸ್ ಬಗ್ಗೆ ತಿಳ್ಕೊಂಡ. ಆಪರೇಷನ್ ಸ್ಟಾರ್ಟ್ ಆಗೋದಕ್ಕೆ ಪೇಷಂಟ್ಗೆ ಪ್ರಜ್ಞೆ ಹೋಗಬೇಕಿತ್ತು. ಅವರು ನಿಧಾನವಾಗಿ ಪ್ರಜ್ಞೆ ಕಳೆದುಕೊಳ್ತಾ ಇದ್ರು. ಕವಿತಾ ಅಮರ್ ಕಣ್ಣು ಒನ್ ಟೈಮ್ ಮೀಟ್ ಆದ್ವು. ಆಮೇಲೆ ಇಬ್ಬರು ಕೆಲಸದಲ್ಲಿ ಬ್ಯುಸಿ ಆದರು. ಹೀನಾ ಆಪ್ರೇಷನ್ ಮಾಡ್ತಾ ಏನಾಗ್ತಿದೆ ಅಂತ ಹೇಳ್ತಾ ಕವಿತಾಗೆ ಎಕ್ಸ್ಪ್ಲೇನ್ ಮಾಡ್ತಿದ್ಲು. ಇದನ್ನು ಕೇಳಿ ಅಮರ್ ಕೂಡ ಇಂಪ್ರೆಸ್ ಆಗಿದ್ದ. ಹಾಸ್ಪಿಟಲ್ ಆಪರೇಷನ್ ರೂಮಲ್ಲಿ ಫೇಮಸ್ ಡಾಕ್ಟರ್ ಅಮರ್ ಇದ್ದಾರೆ ಅನ್ನೋದು ಕವಿತಾ ಹಾಗೆ ಹೀನಾಗೆ ಗೊತ್ತಿರಲಿಲ್ಲ. ಹೀನಾ ಅಮರ್ ಆಪರೇಷನ್ ಸ್ಕಿಲ್ ನೋಡಿ ಸ್ಟನ್ ಆಗಿದ್ಲು. ಇಬ್ಬರು ಫೇಮಸ್ ಡಾಕ್ಟರ್ ಸೇರಿ ಆಪರೇಷನ್ ಅನ್ನ ಸಕ್ಸಸ್ ಮಾಡಿದ್ರು. ಅಮರ್ಗೆ ತುಂಬ ಖುಷಿ ಆಯಿತು. ಅಪ್ಪ ಸೇಫ್ ಆದರು ಅಂತ ಅವನು thank you Amelia Martin ಅವರೇ, I am so happy ನಿಮ್ಮ ಜೊತೆ ಕೆಲಸ ಮಾಡಿದ್ದಕ್ಕೆ ಅಂತ ಹೇಳ್ದ. ಹೀನಾ, ನೀವು ತುಂಬ ಚೆನ್ನಾಗಿ ಆಪ್ರೇಷನ್ ಮಾಡ್ತೀರಾ, ನೀವಿದ್ರಲ್ವಾ ಇನ್ನು ಇವ್ರಿಗೆ ನನ್ನ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಅವ್ರಿಗೆ ಹೇಗಿರಬೇಕು ಫುಡ್ ಅದ್ರ ಬಗ್ಗೆ ಹೇಳ್ತೇನೆ, ಅವ್ರಿಗೆ ತೊಂದರೆ ಆಗೋ ಸಿಮ್ಟಮ್ಸ್ ಹೇಳ್ತೇನೆ, ಆಗ ನನಗೆ ನೀವು ಕಾಲ್ ಮಾಡಿ ಅಂತ ಹೀನಾ ಅಮರ್ಗೆ ನಂಬರ್ ಕೊಟ್ಟಳು. ಹೀನಾ ಯಾರಿಗೂ ತನ್ನ ಪರ್ಸ್ನಲ್ ನಂಬರ್ ಕೊಟ್ಟಿದ್ದೇ ಇಲ್ಲ, ಆದರೆ ಅವಳು ಅಮರ್ ಕೊಟ್ಟಿದ್ಲು. ಅವನು thank you madam ಅಂತ ಹೇಳ್ದ. ಆಗ ಹೀನಾ, ಇದು ನನ್ನ ಪರ್ಸ್ನಲ್ ನಂಬರ್, ಇದು ಯಾರಿಗೂ ಕೊಡಬೇಡಿ ಅಂತ ಹೇಳಿದ್ಲು. ಅಲ್ಲದೆ ನೀವು ನನ್ನಾಗೆ ಲೋ ಪ್ರೊಫೈಲ್ ಮೇಂಟೈನ್ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ತಾ ಇದೆ, ಆದರೆ ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, but nice to meet you ಅಂತ ಹೇಳಿ ಹೀನಾ ಕವಿತಾ ಜೊತೆ ಹೊರಟ್ಲು. ಅಮರ್ ಅಪ್ಪನ ಹತ್ರ ಉಳಿದ್ಕೊಂಡ. ವನಜ ಹರ್ಷದ್ ಟೆನ್ಷನಲ್ಲಿ ಕೂತಿದ್ಲು. ಆಗ ಕವಿತಾ ಬೇರೆ ಕಡೆ ಹೊರಟ್ಲು. ಹರ್ಷದ್ ಆಪರೇಷನ್ ರೂಮ್ ಓಪನ್ ಆಗಿದ್ದು ನೋಡಿ ಓಡ್ ಬಂದು ಅಮೇಲಿಯಾ ಮಾರ್ಟಿನ್ ಅವರೇ ಏನಾಯಿತು ಅಂತ ಕೇಳ್ದ. ಆಗ ಇವರು ಹರ್ಷದ್ ಇವ್ರ ತಂದೆನಾ ಅವರು ಅಂತ ಅಂದ್ಕೊಂಡ್ಲು. ಆದರೆ ಅವಳು ನಾನು ಪ್ರಿಯಾ ಅಂತ ಹೇಳ್ಕೊಳ್ಳೋ ಆಗಿರಲಿಲ್ಲ. ಅವಳು ಹೌದು ಚೆನ್ನಾಗಿದ್ದಾರೆ, ನೀವು 1 ಅವರ್ ನಂತರ ಅವರನ್ನು ನೋಡಿ ಅಂತ ಹೇಳಿದ್ಲು. ಹೀನಾ ಈ ಆಪ್ರೇಷನ್ಗೆ 50 ಲ್ಯಾಕ್ಸ್ ಚಾರ್ಜ್ ಆಗಿತ್ತು. ಅವಳು ಕವಿತಾ ಜೊತೆ ಮಾಸ್ಕ್ ಎಲ್ಲ ರಿಮೂವ್ ಮಾಡಿ ಅವಳು ಹೋಟೆಲ್ ಕಡೆ ಹೊರಟರು. ಅಮರ್ ಅಪ್ಪನ ಬಳಿಯೇ ಇದ್ದ ಹೀನಾ ನಂಬರನ್ನು ಅಮೇಲಿಯಾ ಮಾರ್ಟಿನ್ ಅಂತ ಮೊದಲು ಸೇವ್ ಮಾಡ್ಕೊಂಡ. ಹೀನಾ ಕೂಡ ಅಮರ್ ನಂಬರನ್ನು ಸೀಕ್ರೆಟ್ ಡಾಕ್ಟರ್ ಅಂತ ಸೇವ್ ಮಾಡಿದ್ಲು.
ಕವಿತಾ ಹೀನಾನ ಗುರಾಯಿಸ್ ನೋಡ್ತಿದ್ಲು. ಕವಿತಾ ನೋಡ್ತಾ ಇರೋದನ್ನ ಹೀನಾ ಗಮನಿಸ್ಲಿಲ್ಲ. ಆಗ ಕವಿತಾ, ಅಕ್ಕ ಯಾಕೆ ನೀನು ಆ ಡಾಕ್ಟರ್ ನಂಬರ್ ಕೊಟ್ಟಿದ್ದು ಅಂತ ಕೇಳಿದ್ಲು. ಇದಕ್ಕೆ ಹೀನಾ ಉತ್ತರ ಏನು? ಡೇವಿಡ್ ಹುಡುಕಾಟ ಎಲ್ಲಿಗೆ ಬಂತು? ಇದನ್ನೆಲ್ಲ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ತೀನಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogsಲ್ಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಹೆಲ್ಪ್ ಆಗುತ್ತೆ. Love you all, bye.